ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನನಗೆ ಊರಿಗೆ ಹೋಗಿದ್ದೆ, ಅಲ್ಲೊಬ್ಬರು ನನಗೆ ತುಂಬ ಪರಿಚಯ ಇರೋರು, ನಮ್ಮ ರಿಲೇಷನ್ನೇ ಆಗ್ತಾರೆ ಅವರು, ಆಯುರ್ವೇದ ಡಾಕ್ಟ್ರು. ಅವ್ರನ್ನ ಕೇಳಿದೆ, ಗಂಡ್ಮಗು ಇವಾಗೆಲ್ಲ ಗಂಡ್ಮಗು ಬೇಕು, ಒಂದು ಹೆಣ್ಮಗು ಇದೆ ಗಂಡ್ಮಗು ಬೇಕು ಅಂತಾರೆ. ಆದರೆ ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಒಂದೇ. ಆದರೆ ಒಂದು ಮನೇಲಿ ದೊಡ್ಡೋರು ಇರ್ತಾರಲ್ಲ, ಹಿರಿತಲೆ, ಅವ್ರಿಗೆ ಆಸೆ ಇದ್ದೇ ಇರುತ್ತಲ್ವ, ಒಂದು ಗಂಡು ಮಗು ಬೇಕು, ನಮ್ಮ ವಂಶ ಉದ್ಧಾರ ಮಾಡಬೇಕು ಅಂತೇಳಿ. ಅದಕ್ಕೆ ನಾನು ಅವ್ರ ಹತ್ರ ಹೀಗೆ ಮಾತಾಡ್ತಾ ಇರ್ಬೇಕಾದ್ರೆ ಕೇಳಿದೆ. ಅದಕ್ಕೆ ಅವ್ರೇನು ಹೇಳಿದ್ರು, ಸ್ವಲ್ಪ ಒಂದು ಸಣ್ಣ ಸಣ್ಣ ಟಿಪ್ಸ್ ಕೊಟ್ಟಿದ್ದಾರೆ, 100% ವರ್ಕ್ ಆಗುತ್ತೆ ಈ ಥರ ಮಾಡಿದ್ರೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಅವಾಗ ಏನೂ ಸಿಗಲಿಲ್ಲ ನನಗೆ. ಅಲ್ಲೊಂದು ಲಗ್ನ ಪತ್ರಿಕೆ ಇತ್ತು, ಮದುವೆದು ಕಾರ್ಡ್ ಇತ್ತು, ಆ ಕಾರ್ಡಲ್ಲಿ ಬರ್ಕೊಂಡೆ ನನಗೆ ಅರ್ಥ ಆಗೋ ಥರ. ಅದಕ್ಕೋಸ್ಕರ ಅದನ್ನು ನಾನು ನಿಮಗೆ ಹೇಳೋಣ ಅಂತ ಅಂದ್ಕೊಂಡೆ. ಯಾರಿಗಾದ್ರೂ ಒಂದು ಹೆಣ್ಮಗು ಇತ್ತು ಅಂತ ಅಂದರೆ, ಎರಡನೇದು ಗಂಡ್ಮಗು ಬೇಕು ಅಂತ ಅಂದರೆ ಈ ಥರ ಟ್ರೈ ಮಾಡ್ಬೋದು, 100% ವರ್ಕ್ ಆಗುತ್ತೆ ಅಂತ ಆಯುರ್ವೇದ ಡಾಕ್ಟ್ರ್ ಹೇಳಿದ್ರು. ಆದರೂ ದೇವರು, ನಾನು ಹೇಳೋದು ಫಸ್ಟು ನಿಮ್ಗೆ ಯಾವುದು ದೇವರು ಮನಸ್ಸಿಗೆ ನಿಮ್ಗೆ ಸಮಾಧಾನ ಕೊಡ್ತಾರೋ ಆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ನನಗೆ ನಂಬಿರೋದು ನನ್ನ ಚನ್ನಪಟ್ಟಣ ದೊಡ್ಡಮಳೂರು ಆ ದೇವಸ್ಥಾನ ನಿಜವಾಗ್ಲೂ ಮಕ್ಕಳ ದೇವಸ್ಥಾನನೇ ಅಂತ ಹೇಳ್ಬೋದು. ಅದಷ್ಟು ನಮಗೆ ಸಮಾಧಾನ ಕೊಡುತ್ತೆ, ಮಕ್ಳಿಗಂತಲ್ಲ, ಸಂತಾನ ಭಾಗ್ಯಕ್ಕೆ ಇರೋದು ಆ ದೇವಸ್ಥಾನ. ಪುಟ್ಟ ಅಂಬೆಗಾಲ್ ಕೃಷ್ಣ ಇರೋದು. ನಾನು ಅಲ್ಲಿ ಬೇಡ್ಕೊಂಡಿದ್ದಕ್ಕೆ ನಮ್ಮ ಮನೇಲಿ ಪುಟ್ಟ ಕೃಷ್ಣ ಬಂದ. ಹಾಗೆ ನಿಮ್ಗೆ ಯಾವ ದೇವರು ನಿಮಗೆ ಮನಸ್ಸಲ್ಲಿದೆ ಆ ದೇವ್ರ ಹತ್ರ ಬೇಡ್ಕೊಳ್ಳಿ. ಬೇಡ್ಕೊಂಡು ನಾನು ಹೇಳೋದು ಟಿಪ್ಸ್ನ ಫಾಲೋ ಮಾಡಿ, ಓಕೆನಾ? ಏನು ಅಂದರೆ ಇವಾಗ ನಾನು ಹಿಂಗೆ ಓಪನಾಗಿ ಮಾತಾಡ್ತಾ ಇದ್ದೀನಂತ ಯಾರೂ ಬೇಜಾರು ಮಾಡ್ಕೊಳ್ಬೇಡಿ. ನಾನು ಡಾಕ್ಟ್ರ್ ಹೇಳ್ದಂಗೆ ನಾನು ಹೇಳ್ತಾ ಇದ್ದೀನಿ. ಇವಾಗ ಹೆಣ್ಮಕ್ಳು ಪೀರಿಯಡ್ಸ್ ಆಗ್ತಾರೆ. ಪೀರಿಯಡ್ಸ್ ಆಗಿ 6ನೇ ದಿನದಿಂದ 11ನೇ ದಿನದವರೆಗೂ ಗಂಡ ಹೆಂಡತಿ ಜೊತೇಲಿರಬೇಕು. ಜೊತೇಲಿರಬೇಕು ಅಂದರೆ ಇಬ್ಬರು ಲೈಂಗಿಕ ಕ್ರಿಯೆ ನಡೆಸಬೇಕು 6ನೇ ದಿನದಿಂದ 11ನೇ ದಿನದವರೆಗೂ.
12ನೇ ದಿವಸದಿಂದ 21ನೇ ದಿವಸದವರೆಗೂ ಜೊತೇಲಿ ಇರಬಾರ್ದು.
ಆಯಿತು, ಅದೊಂದು ಟಿಪ್ಸು.
22ನೇ ದಿವಸದಿಂದ 27ನೇ ದಿವಸದವರೆಗೂ ಜೊತೇಲಿರಬೇಕು.
ಒಂದ್ಸರಿ ಇದನ್ನು ನೆನ್ಪಿಟ್ಕೊಳ್ಳಿ. 22ರಿಂದ 27ನೇ ತಾರೀಕುವರೆಗೂ ಜೊತೇಲಿರಬೇಕು. ಇದಿಷ್ಟೇ ಇದನ್ನು ಫಾಲೋ ಮಾಡಬೇಕಾಗಿರೋದು ಗಂಡ ಹೆಂಡತಿ ಆಗಿರೋದು. ಮತ್ತು ಹೆಂಡತಿ ಆಗಿರೋರು ಏನೇನು ತಿನ್ನಬೇಕು ಅಂತ ಅಂದರೆ, ಅದು ಏಪ್ರಿಕಾಟ್ ಅಂತ ಒಂದು ಒಣ ಹಣ್ಣು ಡ್ರೈ ಫ್ರೂಟ್ ಸಿಗುತ್ತೆ, ಅದನ್ನು ತಿನ್ನಬೇಕು. ಆಪಲ್ ಜಾಸ್ತಿ ತಿನ್ನಬೇಕು, ಅಂದರೆ ತಿನ್ನೋದ್ರಲ್ಲೇ ಜಾಸ್ತಿ ತಿನ್ನಬೇಕು. ನೀವು ಪ್ರೆಗ್ನೆನ್ಸಿ ಸ್ಟಾರ್ಟ್ ಮಾಡ್ತಾ ಇದ್ದೀರಾ 6ನೇ ದಿವಸದಿಂದ ನಾನು ಹೇಳ್ತಾ ಇರೋದು. Apricot, apple, orange, dry fruits, beans, potato, ಅವ್ರು ಇಂಗ್ಲೀಷಲ್ಲಿ ಬರ್ಕೊಟ್ಟಿದ್ದಾರೆ, broccoli, butter fruit, spinach, banana every day ಎವ್ರಿ ಡೇ ಅಂತ ಬರೆದಿದ್ದಾರೆ. ಆಮೇಲೆ ಪೊಟ್ಯಾಷಿಯಮ್ ರಿಚ್ ಫುಡ್ ಇದೆಲ್ಲ, ಪೊಟ್ಯಾಷಿಯಮ್ ರಿಚ್ ಫುಡ್ಡು ತಗೊಳ್ಬೇಕು. ದಿನಕ್ಕೊಂದು ನಿಂಬೆಹಣ್ಣು ತಗೊಳ್ಳೇಬೇಕು. ನೀವು ಜ್ಯೂಸ್ ಮುಖಾಂತರ ತಗೊಳ್ತಿರೋ ಇಲ್ಲ ಚಿತ್ರಾನ್ನಾಗ ಹಾಕ್ಕೊಳ್ತೀರೋ, ಅದ್ರ ಬದಲು ಒಂದು ಲೋಟ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ದಿನಕ್ಕೆ 2 ಎಳ್ನೀರು, ಬೆಳಗ್ಗೆ ಒಂದು ಸಾಯಂಕಾಲ ಒಂದು 2 ಎಳ್ನೀರು ಕುಡಿಲೇಬೇಕು. ಎಳ್ನೀರು ಜಾಸ್ತಿ. ಮತ್ತು ಬಾಳೆಹಣ್ಣು ದಿನಕ್ಕೆ 2 ಬಾಳೆಹಣ್ಣು, ಪಚ್ಚ ಬಾಳೆಹಣ್ಣು ತಿನ್ನಬೇಕಂತೆ. ನೋಡಿ, ಪೊಟ್ಯಾಷಿಯಮ್ ರಿಚ್ ಫುಡ್ಡು ಯಾವುದ್ಯಾವ್ದಿದೆ ಅಂತ ಹೇಳಿದ್ದೀನಿ, ಅದನ್ನಷ್ಟೂ ನೀವು ತಗೊಳ್ಳಿ. ಎಳ್ನೀರು ಎಷ್ಟು ತಗೊಳ್ತೀರ ನೀವು ಅಷ್ಟು ಒಳ್ಳೆಯದು. ಯಾಕಂದರೆ ಪೊಟ್ಯಾಷಿಯಮ್ ರಿಚ್ ಇರುತ್ತಂತೆ ಅದ್ರ. ಮತ್ತು ಬಸ್ರೆ ಆಗುವಾಗ ಸುಸ್ತಾಗುತ್ತೆ, ವಾಂತಿ ಆಗೋದಕ್ಕೆಲ್ಲ ನಿಮಗೆ ಅದು ಎಳ್ನೀರು ತಗೊಳ್ಳೋದ್ರಿಂದ ಕಡಿಮೆ ಆಗುತ್ತೆ ಅಂತ ಹೇಳಿದ್ರು ಡಾಕ್ಟ್ರು. ಮತ್ತೊಮ್ಮೆ ಹೇಳ್ತೀನಿ, 6ನೇ ದಿನದಿಂದ 11ನೇ ದಿನದವರೆಗೂ ಜೊತೇಲಿರಬೇಕು ಗಂಡ ಹೆಂಡತಿ. 12 ದಿವಸದಿಂದ 21ನೇ ದಿವಸದವರೆಗೂ ಜೊತೇಲಿರಬಾರ್ದು. 22ರಿಂದ 27 ದಿನದವರೆಗೂ ಜೊತೇಲಿರಬೇಕು. ಮತ್ತು ಪೊಟ್ಯಾಷಿಯಮ್ ರಿಚ್ ಫುಡ್ಡು ತಗೊಳ್ಬೇಕು. ನೋಡಿ, ಅವರು ಬರ್ಕೊಟ್ಟಿರೋದು. ನನಗೆ ನೀವೇ ಒಂಚೂರು ಬರ್ಕೊಟ್ಬಿಡಿ ಅಂದೆ, ಒಂದು ಲಗ್ನ ಪತ್ರಿಕೆ ಸಿಕ್ತು ಅಲ್ಲಿ, ಹಾಗಾಗಿ ಬರ್ಕೊಟ್ರು. ನೋಡಿ, ಇದು 100% ವರ್ಕ್ ಆಗುತ್ತೆ ಅಂತ ಹೇಳ್ತಾರೆ. ನಾನು ಹೇಳೋದು ಇದೆಲ್ಲ ನಾವು ಆಹಾರವಾಗಿ ನಾವು ತಗೊಳ್ತೀವಿ. ದೇವರು ಆಯಿತು, ದೇವ್ರನ್ನ ನಂಬಿ ಇದನ್ನು ಪ್ರಯತ್ನ ಪಡಿ, ಖಂಡಿತ ಆಗತ್ತೆ. ಅದಕ್ಕೆ ಇದೊಂದು ಸಣ್ಣ ವಿಡಿಯೋ ಮಾಡಿದೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಲೈಕ್ ಕೊಡದೇ ಇದ್ರೂ ಪರವಾಗಿಲ್ಲ, ತುಂಬ ಜನಕ್ಕೆ ಶೇರ್ ಮಾಡಿ. ಇದು ಒಳ್ಳೆ ಗಂಡು ಮಗು ಆಗಬೇಕು ಅನ್ನೋದಕ್ಕೆ ಒಳ್ಳೆ ಮನೆ ಮದ್ದು, ಮತ್ತು ನಾವು ಹೇಗಿರಬೇಕು ಅಂತ ಡಾಕ್ಟ್ರ್ ಹೇಳಿದ್ದಾರೆ. ಹಾಗಾಗಿ ತುಂಬ ಜನಕ್ಕೆ ಶೇರ್ ಮಾಡಿ ಇದನ್ನು. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.